ಕನಸಿನ ನಿವೇಶನ ಹೊಂದಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಆದರೆ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ನಿವೇಶನ ಖರೀದಿ ಮಾಡಿದ್ರಿ ಅಂತಂದ್ರೆ ಎಚ್ಚರ, ಖರೀದಿಗೂ ಮುನ್ನ ಎಚ್ಚರ ಎಚ್ಚರ. ಯಾಕಂದ್ರೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ನಿಮಗೆ ಪಂಗನಾಮ ಹಾಕ್ತಾರೆ, ಹುಷಾರ್. ಸರ್ಕಾರಿ ಗೋಮಾಳಕ್ಕೆ ನಕಲಿ ದಾಖಲೆ ಸೃಷ್ಟಿಸಿ ನಿವೇಶನಗಳ ಮಾರಾಟ ಮಾಡಿದ್ದಾರೆ. ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಡೆವಲಪರ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಬೆಂಗಳೂರು ಹೊರವಲಯ Anekal ತಾಲೂಕಿನ ಜಿಗಣಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಕಡಿಮೆ ಬೆಲೆಗೆ ನಿವೇಶನ ಸಿಗುತ್ತೆ, ಖರೀದಿ ಮಾಡಿಬಿಡೋಣ, ಅದಾದ ಮೇಲೆ ಒನ್ ಟು ಡಬಲ್ ಆಗಿಬಿಡುತ್ತೆ ಅನ್ನುವಂತಹ ಆಸೆ ತೋರಿಸ್ತಾರೆ, ಇನ್ವೆಸ್ಟ್ಮೆಂಟ್ ಮಾಡಿ ಅಂತಾರೆ, ಅದ್ರ ಜೊತೆಗೆ ಒಂದು ಕನಸಿನ ನಿವೇಶನವನ್ನು ಹೊಂದಿ ಅಂತ ಹೇಳ್ತಾರೆ, ಒಂದು ಸೈಟ್ ಇದ್ರೆ ಚಂದ ಅಂತಾರೆ. ಆದರೆ ಕಡಿಮೆ ಬೆಲೆಗೆ ಸಿಗತ್ತೆ ಅಂತ ನೀವೇನಾದರೂ ಖರೀದಿ ಮಾಡೋದಕ್ಕೆ ಮುಂದಾದರೆ ಖರೀದಿಗೂ ಮುನ್ನ ಎಚ್ಚರವನ್ನು ವಹಿಸಿ. ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ನಿಮಗೆ ಪಂಗನಾಮ ಹಾಕೋದು ಗ್ಯಾರಂಟಿ. ಸರ್ಕಾರಿ ಗೋಮಾಳವೊಂದಕ್ಕೆ ನೋಡಿ, ಸರ್ಕಾರಕ್ಕೆ ಸೇರಿದಂತಹ ಗೋಮಾಳದ ಜಮೀನನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಮಾರಾಟ ಮಾಡಲಾಗಿದೆ. ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಡೆವಲಪರ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಬೆಂಗಳೂರು ಹೊರವಲಯದ Anekal ತಾಲೂಕಿನ ಜಿಗಣಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರು ಹೊರವಲಯದ Anekal ನಲ್ಲಿ ಜಿಗ ನಡೆದಿರುವ ಘಟನೆ ಇದು. ಮೈಲಸಂದ್ರ ನಿವಾಸಿ ನಾರಾಯಣ ಸ್ವಾಮಿ ಮತ್ತು ಕಾಂತಮ್ಮ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸರ್ಕಾರಿ ಗೋಮಾಳ ಸರ್ವೆ ನಂಬರ್ ನಲವತ್ತೆಂಟು ಪಿ ಮೂವತ್ತ್ ಮೂರರಲ್ಲಿ ಅಕ್ರಮ ಬಡಾವಣೆ ನಿರ್ಮಾಣ ಮಾಡಿದ್ದಾರೆ. ಮಹಾಂತಲಿಂಗಾಪುರ ಗ್ರಾಮದ ಸರ್ಕಾರಿ ಗೋಮಾಳದಲ್ಲಿ ಅಕ್ರಮ ಬಡಾವಣೆ ನಿರ್ಮಿಸಿದ್ದಲ್ಲದೆ ಈ ಖಾತಾ ಪಡೆಯದೇನೆ ಸರ್ಕಾರಿ ಗೋಮಾಳದಲ್ಲಿ ಬಡಾವಣೆ ನಿರ್ಮಿಸಿದ್ದಾರೆ. ಜಮೀನು ಪೋಡಿ, ಕನ್ವರ್ಷನ್, ಪ್ಲಾನ್ ಅಪ್ರೂವಲ್, ಪಂಚಾಯಿತಿ ಈ ಖಾತಾ. ನೋಡಿ, ಸ್ಥಳೀಯ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಹೆಸರಲ್ಲಿ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ನಕಲಿ ಸೀಲನ್ನ ಬಳಸಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಕಲಿ ಸಹಿಯನ್ನ ಬಳಸಿ ಫಾರಂ ನೈನ್ ಮತ್ತು ಹನ್ನೊಂದು ಪತ್ರ ಕ್ರಿಯೇಟ್ ಮಾಡಿದ್ದಾರೆ. ನಕಲಿ ಫಾರಂ ನೈನ್ ಮತ್ತು ಫಾರಂ ಒಂಬತ್ತರ ಆಧಾರದ ಮೇಲೆ ನೂರಕ್ಕೂ ಅಧಿಕ ನಿವೇಶನಗಳ ಮಾರಾಟ ಮಾಡಲಾಗಿದೆ.
ಅಲ್ಲ ಸರ್, ಈಗ ಅದು ಆಗಿರೋದು ನಿಜನಾ ಸರ್? ಈಗ ಫೇಕ್ ಖಾತೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಸರ್ ಒಂದು ನಿಮಿಷ ನಿಂತ್ಕೊಳ್ಳಿ ಸರ್, ಸರ್ ಸರ್ ಒಂದು ನಿಮಿಷ ನಿಂತ್ಕೊಳ್ಳಿ.
ಮಹಾತ್ಲಿಂಗಪುರ ಗ್ರಾಮದ ಸರ್ವೆ ನಂಬರ್ ನಲವತ್ತೆಂಟರಲ್ಲಿ ಸೊ ಅಕ್ರಮವಾಗಿ ಮನೆಗಳನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಮಾರಾಟ ಮಾಡುತ್ತಿರುವುದು ತಮ್ಮ ಮಾಧ್ಯಮ ಮೂಲಕ ನಮಗೆ ತಿಳಿದು ಬಂದಿದೆ. ಈ ಕುರಿತು ಈಗಾಗಲೇ ನಾನು ಸಂಬಂಧಪಟ್ಟ ಉಪತಹಶೀಲ್ದಾರರು, ಕಂದಾಯ ನಿರೀಕ್ಷಕರಿಗೆ ಸ್ಥಳ ತನಿಖೆ ಕೈಗೊಂಡು ವರದಿ ಸಲ್ಲಿಸಲು ತಿಳಿಸಿದ್ದೆ. ಸೊ ಇಲ್ಲಿವರೆಗೆ ವರದಿಗಳನ್ನು ಪರಿಶೀಲಿಸಿದಾಗ ನಲವತ್ತೆಂಟು ಮೂಲತಃ ಗೋಮಾಳ ಜಮೀನಾಗಿದ್ದು, ಇದು ಒಬ್ಬರಿಗೆ ಗ್ರ್ಯಾಂಟ್ ಆಗಿದೆ. ಗ್ರ್ಯಾಂಟ್ ಆದ ನಂತರ ಮತ್ತೊಬ್ಬರಿಗೆ ಮಾರಾಟ ಆಗಿದೆ. ಸೊ ಈ ಎಲ್ಲ ದಾಖಲಾತಿಗಳನ್ನು ಸಬ್ ರಿಜಿಸ್ಟರ್ ಆಫೀಸಿಂದ ನಾವು ಪಡೆದುಕೊಳ್ಬೇಕಾಗ್ತದೆ. ಸೊ ಅದನ್ನು ನಾವು ಪ್ರೊಸೆಸ್ಸಲ್ಲಿ ಇದೆ. ಆಮೇಲೆ ಈ ಜಮೀನದಲ್ಲಿ ಸರ್ಕಾರದ ಪರವಾನಗಿ ತಗೊಲಾರ್ದೆ, ಭೂ ಪರಿವರ್ತನೆ ಆಗಲಾರ್ದೆ, ಜಿಲ್ಲಾಧಿಕಾರಿಗಳ ಆದೇಶ ಆಗಲಾರ್ದೇ ಮನೆಗಳನ್ನು ನಿರ್ಮಾಣ ಆಗಿದ್ದಾವೆ ಅಂತ ತಮ್ಮದು ಒಂದು ದೂರಿದೆ. ಅದರ ಬಗ್ಗೆನೂ ನಾವು ದಾಖಲೆಗಳನ್ನು ಪಡೆದುಕೊಳ್ಳಲಿಕ್ಕೆ ನಮ್ಮ ಕಾರ್ಯಾಲಯದ ಪತ್ರಗಳನ್ನೆಲ್ಲ ಮಾಡಿದ್ದೀವಿ. ಸೊ ಅದನ್ನು ಇವತ್ತು ನಾಳೆ ಆ ದಾಖಲೆಗಳು ಬರ್ತವೆ. ಅದರಲ್ಲಿ ಕಾನೂನಾತ್ಮಕವಾಗಿ ಸ ಜಿಲ್ಲಾಧಿಕಾರಿಗಳ ಪರವಾನಗಿ ಪಡೆಯದೆ, ಭೂ ಪರಿವರ್ತನೆ ಆಗದೆ ಮನೆ ನಿರ್ಮಿಸಿಕೊಂಡಲ್ಲಿ ಅದನ್ನು ಕಾನೂನಾತ್ಮಕ ಕ್ರಮ ಕೈಗೊಳ್ಳಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವುದು.
ಈ ಜಾಗ ನಾವು ನಿಂತಿರ್ತಕ್ಕಂಥ ಈ ಜಾಗ ಬಂದು ನಲವತ್ತೆಂಟು ಸರ್ವೆ ನಂಬರು, ಮಾಂತಲಿಂಗಾಪುರ ಗ್ರಾಮ. ಸುಮಾರು ಇದು ಏಳ್ನೂರೈವತ್ತು ಎಕರೆ ಜಾಗ ಇದೆ. ನಲವತ್ತೇಳು ನಲವತ್ತೆಂಟರಲ್ಲಿ ಎರಡು ಸೇರಿ ಒಂದೂವರೆ ಸಾವಿರ ಎಕರೆ ಏನೋ ಇದೆ ಅಂತ ಹೇಳ್ತಾರೆ. ಈ ಜಾಗ ಬಂದು ನಿವೇಶನ ಮಾಡಿರೋದು ನಾರಾಯಣ ರೆಡ್ಡಿ ಮತ್ತು ಕಾಂತಮ್ಮ ಅಂತ ಹೇಳ್ಬಿಟ್ಟು ಇವರು ಗೋಲ್ಮಾಲ್ ಡಾಕ್ಯುಮೆಂಟ್ ಮಾಡಿಸಿ ಪಂಚಾಯತಿ ಪಿ ಡಿ ಒಗೂ ದಾಖ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಪಂಚಾಯತಿ ಪಿ ಡಿ ಒನು ಹೋಗಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಆದರೆ ಇವರೆಲ್ಲ ಗೋಲ್ಮಾಲ್ ಡಾಕ್ಯುಮೆಂಟ್ ಮಾಡಿ ರೈತ ರೈತರ ಜಮೀನು ಹೋಗಿ ಕನ್ವರ್ಷನ್ ಮಾಡಿದಿರ, ಏನು ಯಾವುದೇ ಥರ ದಾಖಲೆ ಸೃಷ್ಟಿ ಮಾಡಿ ಏನು ಮಾಡಿದಿರ ಇವರು ಇದನ್ನು ಮಾರಾಟ ಮಾಡಿದ್ದಾರೆ ಅಂತ.
ಇದು ಮೂಲ ಏನು ಜಮೀನಿದು?
ಮೂಲ ಸರ್ಕಾರಿ ಗೋಮಾಳ ಇದು, ಮೂಲ ಪೋಡಿ ಆಗಿಲ್ಲ.
ಪೋಡಿ ಆಗಿದೆಯಾ?
ಆಮೇಲೆ ಡಿ ಸಿಯಿಂದ ಅವರು ಕನ್ವರ್ಷನ್ಗೆ ಅದು ಮಾಡಿಸಿಲ್ಲ, ಕನ್ವರ್ಷನ್ನು ಮಾಡಿಸಿಲ್ಲ, ಏನೂ ಮಾಡಿಲ್ಲ. ಹಾಗೆ ಇದ್ದಕ್ಕಿದ್ದಂಗೆ ಅಲ್ಲಿ ಬೇರೆ ಅಮಾಯಕರು ಕರ್ಕೊಂಬಂದು ಮಾರಾಟ ಮಾಡಿ ಸೈಟ್ಗಳು ಮಾಡಿ ಹತ್ತು ಹದಿನೈದು ಲಕ್ಷ ರೂಪಾಯಿ ಹಂಗೆ ಒಂದೊಂದು ಸೈಟು ಮಾರಾಟ ಮಾಡಿದ್ದಾರೆ ಅಂತ.
ಅಥವಾ ಯಾವುದೋ ಒಂದು ಸೈಟ್ ತಗೊಳ್ತಾ ಇದ್ದೀವಿ, ಹತ್ತು ಲಕ್ಷಕ್ಕೆ ಸಿಗುತ್ತೆ, ಹದಿನೈದು ಲಕ್ಷಕ್ಕೆ ಸಿಗುತ್ತೆ ಅಂತ ಆಸೆ ಬಿದ್ದು ತಗೊಳ್ಳೋರೆಲ್ಲರೂ ಕೂಡ ಈ ಸ್ಟೋರಿಯನ್ನು ಮಿಸ್ ಮಾಡದೆ ನೋಡಲೇಬೇಕು. ಮೈಯೆಲ್ಲ ಕಣ್ಣಾಗಿದ್ರೂ ಸಾಲದು, ಜಮೀನಿನ ಪತ್ರಗಳನ್ನು, ಸೈಟ್ನ ಪತ್ರಗಳನ್ನು ನೋಡೋ ಸಂದರ್ಭದಲ್ಲಿ ಒಂದಲ್ಲ ಹತ್ತು ಕಡೆ ವಿಚಾರಿಸಬೇಕಾಗತ್ತೆ, ಆಯಿತಾ? ಇದು ನಿಜಕ್ಕೂ ನಿಜವಾದ ಅಸಲಿ ದಾಖಲೆಗಳ, ಇನ್ನು ಎರಡು ಮೂರು ತಲೆಮಾರಿನ ದಾಖಲೆಗಳು ಏನು ಹೇಳುತ್ತೆ, ಹೀಗೆ ಅನೇಕ ಆಯಾಮಗಳಿಂದ ವೀಕ್ಷಣೆ ಮಾಡಬೇಕಾಗತ್ತೆ. ಸುಮ್ಮನೆ ಯಾರೋ ಹೇಳ್ತಾರೆ ಇಷ್ಟೆಲ್ಲ ಮಾಡಿದ್ದಾರೆ ಸರಿ ಇಲ್ಲದೆ ಇರುತ್ತಾ ಅಂತೇಳಿ ಏನಾದರೂ ನಂಬಿದ್ರಿ, ನಮ್ಮವ್ರು ತೊಗೊಂಡ್ರು, ಯಾರೋ ಸ್ನೇಹಿತರು ತೊಗೊಂಡ್ರು, ಸಂಬಂಧಿಕರು ತೊಗೊಂಡ್ರು, ನಾನೂ ಒಂದು ತಗೊಳ್ಳೋಣ ಅಂತೇಳಿ ಆಸೆ ಬಿದ್ರಿ ಅಂದರೆ ಮೋಸ ಹೋಗೋದು ಗ್ಯಾರಂಟಿ. ನೋಡಿ, ಡೆವಲಪರ್ ನಾರಾಯಣ ಸ್ವಾಮಿ ಮತ್ತು ಕಾಂತಮ್ಮ ಮಾರಾಟ ಮಾಡಿರುವಂತಹ ವ್ಯಕ್ತಿಗಳು ಇಪ್ಪತ್ತು ಲಕ್ಷದಂತೆ ಸರ್ಕಾರಿ ಗೋಮಾಳದಲ್ಲಿ ನಿವೇಶನ ಮಾರಾಟ ಮಾಡಿದ್ದಾರೆ ಕಳ್ಳ ಖದೀಮರು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಮೂರ್ತಿ, ಅವತ್ತಿನ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಯಾಕಂತಂದ್ರೆ ಅಧಿಕಾರಿಗಳ ಗಮನಕ್ಕೆ ಬರದೇ ಇಷ್ಟು ದೊಡ್ಡ ನಿವೇಶನವನ್ನ ಮಾಡಿ ಬಡಾವಣೆ ಸೃಷ್ಟಿ ಮಾಡಿ ನಿವೇಶನಗಳನ್ನ ಮಾರಾಟ ಮಾಡೋದಕ್ಕೆ ಸಾಧ್ಯ ಆಗ್ತಾನೆ ಇರಲಿಲ್ಲ ಅಲ್ವಾ? ಹೇಗೆ ಮೋಸ ಹೋಗಿದ್ದಾರೆ ಜನ ಈ ಮೂಲಕ? ಈಗೇನು ಹೇಳ್ತಾ ಇದ್ದಾರೆ, ಸುಮಾರು ಎಷ್ಟು ವಂಚನೆ ಮಾಡಿದ್ದಾರೆ ಇವರು?
ಖಂಡಿತ ಶಿಲ್ಪಾ, ಈ ಒಂದು ನಲವತ್ತ್ ಮೂರು ಪಿ ಅನ್ನೋ ಸರ್ವೆ ನಂಬರ್ ನಲ್ಲಿ ಅಂದ್ರೆ ಆ ಕಲ್ಲುಬಾಳು ಗ್ರಾಮ ಪಂಚಾಯತಿ ಮಹಾಂತಲಿಂಗಾಪುರ ಗ್ರಾಮದ ಸರ್ವೆ ನಂಬರ್ ನಲವತ್ಮೂರು ಪಿ ಎನ್ನುವ ಸರ್ಕಾರಿ ಗೋಮಾಳ ಜಾಗ ಅನ್ನೋದು ಇದು ಪ್ಯೂರ್ಲಿ ಈಗಲೂ ಕೂಡ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಇದು ಅಧಿಕಾರಿಗಳ ಗಮನಕ್ಕೂ ಕೂಡ ಇದೆ, ಅಧಿಕಾರಿಗಳ ಗಮನದಲ್ಲೂ ಇದೆ, ಅಧಿಕಾರಿಗಳಿಗೂ ಕೂಡ ಗೊತ್ತಿದೆ. ಆದ್ರೂ ಕೂಡ ರಾಜಾರೋಷವಾಗಿ ಅಂದ್ರೆ ಬೆಂಗಳೂರಿಗೆ ಹೊಂದಿಕೊಂಡಿರ್ತಕ್ಕಂತ ಒಂದು ಜಿಗಣಿ ಆಗಿರೋದ್ರಿಂದ, ಜಿಗಣಿ ಮತ್ತೆ ಇಂಡಸ್ಟ್ರಿಯಲ್ ಒಂದು ದೊಡ್ಡ ಇಂಡಸ್ಟ್ರಿಯಲ್ ಲೇಔಟ್ ಆಗಿರೋದ್ರಿಂದ ಇಲ್ಲಿ ಇದಕ್ಕೆ ಹೊಂದಿಕೊಂಡಿರ್ತಕ್ಕಂತ ಈ ಒಂದು ಸರ್ವೆ ನಂಬರ್ ನಲ್ಲಿ ಸುಮಾರು ಸಾವಿರ ಸಾವಿರದ ನೂರ ಎಕರೆ ಇರುವಂತಹ ಈ ಒಂದು ಜಾಗ ಈ ಸರ್ವೆ ನಂಬರ್ ನಲ್ಲಿ ಅದೆಲ್ಲವೂ ಕೂಡ ಸರ್ಕಾರಿ ಗೋಮಾಳ ಅಂತಲೇ ಈಗಲೂ ಕೂಡ ದಾಖಲೆಗಳಲ್ಲಿ ತೋರಿಸ್ತದೆ. ಆದ್ರೂ ಕೂಡ ರಾಜಾರೋಷವಾಗಿ ನಾರಾಯಣ ರೆಡ್ಡಿ ಅನ್ನುವರು ಎಲ್ಲಾ ಅಧಿಕಾರಿಗಳನ್ನು ಕೂಡ ಬುಟ್ಟಿಗೆ ಹಾಕೊಂಡು ಮತ್ತೆ ಸಬ್ ರಿಜಿಸ್ಟರ್ನ ಕೂಡ ಆ ಬುಟ್ಟಿಗೆ ಹಾಕೊಂಡು ಈ ಒಂದು ಗೋಲ್ಮಾಲ್ ಮಾಡಿರ್ತಕ್ಕಂಥದ್ದು ಇದು ಪ್ಯೂರ್ಲಿ. ಮತ್ತೆ ಮೊದಲಿರ್ತಕ್ಕಂಥ ಎರಡ್ ಸಾವಿರದ ಹದಿನೆಂಟರಲ್ಲಿ ಹತ್ತೊಂಬತ್ತರಲ್ಲಿ ಇದ್ದದ್ದು ಇದ್ದಿರ್ತಕ್ಕಂಥ Bannerghatta sub register sub registrar ಯಾರಿದ್ರು ಅವರು ಅವರ ಗಮನದಲ್ಲೂ ಇತ್ತು ಕೂಡ, ಅವರು ಕೂಡ ಈ ಒಂದು ಸರ್ಕಾರಿ ಗೋಮಾಳ ಜಾಗದಲ್ಲಿ ಸೈಟ್ಗಳನ್ನ ಮಾಡಿ ಮಾಡ್ತಾ ಇದ್ರು ಕೂಡ ಅವರೇ ರಾಜಾರೋಷವಾಗಿ ರಿಜಿಸ್ಟರ್ ಅನ್ನು ಕೂಡ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ರಿಜಿಸ್ಟರ್ ಮಾಡ್ಬೇಕಾದ್ರೆ ಅದರ ಅದಕ್ಕೆ ಪೂರಕವಾದ ದಾಖಲೆಗಳನ್ನ ಸರ್ ಆ ಸಲ್ಲಿಸ್ಬೇಕಾಗಿರುತ್ತೆ. ಯಾವುದೇ ದಾಖಲೆಗಳನ್ನು ಸಲ್ಲಿಸಿದ್ರೆ ಒಂದು ಕೇವಲ ನೈನು ಲೆವೆನ್ ಪಂಚಾಯತಿ ಖಾತಾ ನೈನು ಲೆವೆನ್ ಅದನ್ನು ಕೂಡ ಪಂಚಾಯತಿ ಒಂದು ಸೀಲನ್ನ ಮುದ್ರೆಯನ್ನ ನಕಲು ಮಾಡಿ ಈ ಒಂದು ಆ ಒಂದು ಈ ಕೃತ್ಯವನ್ನು ಎಸಗಿರ್ತಕ್ಕಂಥದ್ದು ಈ ನಾರಾಯಣ ರೆಡ್ಡಿ ಮತ್ತು ಆ ಇವರ ಸಂಗಡಿಗರು ಅಂತಾನೆ ಹೇಳ್ಬೋದು. ಹೀಗಾಗಿ ಇದೆಲ್ಲವೂ ಕೂಡ ಆ ಇತ್ತೀಚೆಗೆ ಒಬ್ಬ ಸಾಮಾಜಿಕ ಕಾರ್ಯಕರ್ತ, ಆ ಒಂದು ಆರ್ ಟಿ ಐ ಕಾರ್ಯಕರ್ತ ಒಂದು ಆರ್ ಟಿ I ನಲ್ಲಿ ಎಲ್ಲಾ ಎಲ್ಲಾ ಅಧಿಕಾರಿಗಳಿಗೂ ಕೂಡ ಅರ್ಜಿಯನ್ನು ಸಲ್ಲಿಸಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೇಳಿದಾಗ ಈ ಒಂದು ಆ ಪ್ರಕರಣ ಬಯಲಿಗೆ ಬಂದಿರತಕ್ಕಂಥದ್ದು. ತಕ್ಷಣನೇ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಚಂದ್ರಶೇಖರ್ ಏನಿದ್ದಾರೆ ಆ ಜಿಗಣಿ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ದಾಖಲಿಸಿ ಇವ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತಾನು ಕೂಡ ಹೇಳ್ತಾರೆ. ಮತ್ತೆ ಇಒಗೆ, ಪಿ ಡಿ ಒಗೆ, ತಹಸೀಲ್ದಾರ್ಗೆ, ಯಾರ್ಯಾರು ಇದಕ್ಕೆ ಸಂಬಂಧಪಡ್ತಾರೆ ಎಲ್ರಿಗೂ ಕೂಡ ಒಂದು ಪತ್ರದ ಮುಖಾಂತರ ಒಂದು ಪ ಬರೆದು ಇದರ ಮಾಹಿತಿಯನ್ನು ಪಡೆದು ಒಂದು ಎಫ್ I R ಅನ್ನು ಕೂಡ ದಾಖಲಿಸತಕ್ಕಂಥದ್ದು. ಇದಾದ ನಂತರ ನಾವು ಇತ್ತೀಚೆಗೆ ಬಂದಿರತಕ್ಕಂತ Anekal ತಹಶೀಲ್ದಾರ್ ಮತ್ತು ಇ ಒ ಮಂಜುನಾಥ್, Anekal ತಹಶೀಲ್ದಾರ್ ಶಶಿಧರ್ ಮಾಡಿಯಾಳ್ನು ಕೂಡ ವಿಚಾರಣೆ ಮಾಡಿದಾಗ ಅವ್ರಿಗೂ ಕೂಡ ಹೆಚ್ಚಿನ ಮಾಹಿತಿ ಇರ್ಲಿಲ್ಲ. ಹೀಗಾಗಿ ಸ್ಥಳೀಯ ಆರ್ ಐನ ಮುಖಾಂತರ ಒಂದು ಮಾಹಿತಿಯನ್ನ ಪಡೆದುಕೊಂಡು ಏನಾಯ್ತು ಎತ್ತಾಯ್ತು ಅಂತ ಕೇಳಿದಾಗ ಅವರು ಕೂಡ ಇದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು. ಇದನ್ನ ಅರಿತುಕೊಂಡಂತಹ ಕಲ್ಲುಬಾಳು ಪಂಚಾಯಿತಿಯ ಪಿ ಡಿ ಒ ಯಾರಿದ್ದಾರೆ ಲಕ್ಷ್ಮೀನಾರಾಯಣ್ ಅವರು ಕೂಡ ನನ್ನ ಬುಡಕ್ಕೆ ಎಲ್ಲಿ ಬರುತ್ತೆ ಅಂತ ಹೇಳಿ ತತ್ಕ್ಷಣ ಇಒಗೆ ತಿಳಿಸಿ ಓಡೋಗಿ ಒಂದು ತರಾತುರಿಯಲ್ಲಿ ಒಂದು ಪಂಚಾಯಿತಿಯ ಒಂದು ಮುದ್ರೆಯನ್ನ ಅಂದ್ರೆ ಸೀಲನ್ನ ನಕಲು ಮಾಡಿದ್ದಾರೆ ಅಂತ ಹೇಳಿ ಕೂಡ ಅವರು ಕೂಡ ಒಂದು ಕಂಪ್ಲೇಂಟ್ ಅನ್ನ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿರ್ತಕ್ಕಂಥದ್ದು. ಇದರಿಂದ ಅಲ್ಲಿ ಕೊಂಡುಕೊಂಡಿರ್ತಕ್ಕಂತಹ ಗ್ರಾಹಕರು ಯಾರಿದ್ದಾರೆ ಸಂಪೂರ್ಣವಾಗಿ ಮೋಸ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಈ ಒಂದು ವಿಷಯ ದಿನೇ ದಿನ ಪ್ರಚಾರಗೊಳ್ಳುತ್ತಾ ಇರ್ತಕ್ಕಂಥದ್ದು, ಪ್ರಚಾರಗೊಳ್ಳುತ್ತಂತೆ ಅಲ್ಲಿ ಕೊಂಡುಕೊಂಡಿರ್ತಕ್ಕಂಥ ಗ್ರಾಹಕರು ಒಬ್ಬೊಬ್ಬರಾಗಿ ಈಗಾಗಲೇ ಜಿಗಣಿ ಪೊಲೀಸ್ ಠಾಣೆಗೆ ಬಂದು ದೂರನ್ನು ದಾಖಲಿಸ್ತಾ ಇರ್ತಕ್ಕಂಥದ್ದು ಮತ್ತು ಅಲ್ಲಿ ಸೈಟ್ಗಳ ಬಳಿ ಕೂಡ ಹೋಗಿ ಆ ಒಂದು ಗಲಾಟೆಯನ್ನು ಮಾಡಿರ್ತಕ್ಕ ಮಾಡ್ತಕ್ಕಂಥದ್ದು. ಆದ್ರೆ ಇತ್ತೀಚೆಗೆ ಈ ಪ್ರಕರಣ ದಾಖಲಾಗಿ ಕಳೆದ ಒಂದು ತಿಂಗಳಾದ್ರೂ ಕೂಡ ಆರೋಪಿ ನಾರಾಯಣ ಆಗಲಿ ಮತ್ತೆ ಅವರ ಜೊತೆಲಿದ್ದವ್ರನ್ನು ಕೂಡ ಈಗಾಗಲೇ ಬಂಧಿಸಿಲ್ಲ ಅನ್ನೋದು ಕೂಡ ಒಂದು ರೀತಿ ಆತಂಕಕಾರಿ ವಿಚಾರ.
ಓಕೆ
ಇವೆಲ್ಲ ಕೂಡ ನೋಡಿದ್ರೆ ಕೂಡ ಎಲ್ಲೋ ಒಂದ್ ಕಡೆ ಇದಕ್ಕೆ ಇದ್ರ ಇದಕ್ಕೆ ಎಲ್ಲಾ ಅಧಿಕಾರಿಗಳು ಕೂಡ ಶಾಮಿ ಶಾಮೀಲಾಗಿದ್ದಾರೆ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆಯಾಗಿದೆ ಶಿಲ್ಪಾ.
ಓಕೆ ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ. ನೋಡಿ, ಕನ್ವರ್ಷನ್ ಆಗಿಲ್ಲ, ಪ್ಲಾನ್ ಅಪ್ರೂವಲ್ ಇಲ್ಲ, ಈ ಖಾತಾ ಇಲ್ಲ, ಸೊ ಇದ್ಯಾವುದು ಇಲ್ಲದೇನೆ ಹೇಗೆ ರಿಜಿಸ್ಟರ್ ಆಗುತ್ತೆ? ಆ ಅವತ್ತಿನ ಬನ್ನೇರುಘಟ್ಟ ಸಬ್ ರಿಜಿಸ್ಟರ್ ಆಗಿದ್ರು ಮಂಜುನಾಥ್ ಅವರು. ಗೋಮಾಳ ಬನ್ನೇರುಘಟ್ಟ ಸಬ್ ರಿಜಿಸ್ಟರ್ ಅಂದರೆ ಅವತ್ತಿನ ಬನ್ನೇರುಘಟ್ಟ ಸಬ್ ರಿಜಿಸ್ಟರ್ ಆಗಿದ್ರು ಮಂಜುನಾಥ್ ಅವರು. ಗೋಮಾಳ ನಿವೇಶನಗಳ ಗೋಲ್ಮಾಲ್ಗೆ ಬನ್ನೇರುಘಟ್ಟ ಸಬ್ ರಿಜಿಸ್ಟ್ರಾರ್ ಕೂಡ ಸಾಥ್ ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ ಇಲ್ಲಿ. ನೋಡಿ, ಈ ಕುರಿತಾಗಿ ಈಗಾಗಲೇ ಸಾಮಾಜಿಕ ಕಾರ್ಯಕರ್ತ ಚಂದ್ರಶೇಖರ್ ಜಿಲ್ಲಾ ಉಪನೋಂದಣಾಧಿಕಾರಿ, ತಾಲೂಕು ನಿರ್ವಹಣಾಧಿಕಾರಿಗೆ ದೂರು ಕೊಟ್ಟಿದ್ದಾರೆ. ಹಿರಿಯ ಅಧಿಕಾರಿಗಳ ನಿರ್ದೇಶನದಂತೆ ಕಲ್ಲುಬಾಳು ಪಿ ಡಿ ಒ ದೂರು ಕೊಟ್ಟಿದ್ದಾರೆ. ಜಿಗಣಿ ಪೊಲೀಸ್ ಸ್ಟೇಷನ್ ಅಲ್ಲಿ ಆರೋಪಿಗಳ ವಿರುದ್ಧ I P C section ಹಲವಾರು ಕಾನೂನಿನ ಅಡಿಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಆದರೆ ಪ್ರಕರಣ ದಾಖಲಾಗಿ ಎರಡು ತಿಂಗಳು ಕಳೆದ್ರೂ ಕೂಡ ಈ ಒಬ್ಬ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಿಲ್ಲ. ಇದು ನಿಜಕ್ಕೂ ವಿಪರ್ಯಾಸ ಅಂತ ಅನ್ಸುತ್ತೆ. ಏನು ಹಾಗಾದ್ರೆ ಇಷ್ಟು ದೊಡ್ಡ ಮಟ್ಟದ ಒಂದು ಬಡಾವಣೆಯನ್ನೇ ಸೃಷ್ಟಿ ಮಾಡಿ, ಸರ್ಕಾರಿ ಗೋಮಾಳದ ಜಮೀನಿನಲ್ಲಿ ಬಡಾವಣೆಯನ್ನೇ ಸೃಷ್ಟಿ ಮಾಡಿ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ, ಯಾಕಂದ್ರೆ ಒಬ್ರಲ್ಲ ಒಬ್ರು ಎನ್ಕ್ವೈರಿ ಮಾಡೇ ಇರ್ತಾರೆ, ಸಿಕ್ಕ ಬೀಳಕ್ಕೆ ಬೀಳದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಎಲ್ಲರ ಕಣ್ಣಿಗೆ ಮಣ್ಣೆ ಹರ್ಚೋದು ಹೇಗೆ ಸಾಧ್ಯ? ರಿಜಿಸ್ಟ್ರೇಷನ್ ದಿನನಾದ್ರೂ ಗೊತ್ತಾಗಬೇಕಲ್ಲ, ರಿಜಿಸ್ಟ್ರೇಷನ್ ಹೇಗಾಯ್ತು ಸೈಟ್ಗಳು, ಈ ಪ್ರಶ್ನೆಗಳನ್ನ ನಾವು ಕೇಳಬೇಕಾಗುತ್ತೆ. ಇಪ್ಪತ್ತು ಲಕ್ಷ ರೂಪಾಯಿ ರೀತಿಯಾಗಿ ಸರ್ಕಾರಿ ಗೋಮಾಳದಲ್ಲಿ ನಿವೇಶನಗಳನ್ನ ಮಾರಾಟ ಮಾಡಿದ್ದಾರೆ ಖದೀಮರು. ಈ ಅದು ಎಲ್ಲ ಗ್ರಾಮ ಪಂಚಾಯತಿ ನಕಲಿ ಸೀಲ್ ಬಳಸಿದ್ದಾರೆ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯ ನಕಲಿ ಸಹಿಯನ್ನು ಕೂಡ ಬಳಸಿದ್ದಾರೆ, ಫಾರಂ ನೈನ್ ಫಾರಂ ಹನ್ನೊಂದು ಪತ್ರವನ್ನು ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಇವರೆಲ್ಲ ಇಷ್ಟೆಲ್ಲ ತಲೆ ಉಪಯೋಗಿಸಿದ್ದಾರೆ ಅಂತಂದ್ರೆ ಯಾವೊಬ್ಬ ಅಧಿಕಾರಿಗಳ ಗಮನಕ್ಕೂ ಬಂದಿರೋದಿಲ್ವಾ? ಆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರಾ ಇದರಲ್ಲಿ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ.
ಈ ಪ್ರಕರಣವನ್ನ ಬಯಲಿಗೆಳೆದಂತಹ ಆರ್ ಟಿ ಐ ಕಾರ್ಯಕರ್ತರಾದಂತಹ ಚಂದ್ರಶೇಖರ್ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಚಂದ್ರಶೇಖರ್, ನಿಜಕ್ಕೂ ವಿಪರ್ಯಾಸ ಅನ್ಸುತ್ತೆ. ಅಂದ್ರೆ ಯಾವ ಅಧಿಕಾರಿಗಳ ಗಮನಕ್ಕೂ ಬರದೇನೆ ಇಷ್ಟೆಲ್ಲ ದಾಖಲೆಗಳನ್ನ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗತ್ತಾ?
ಮೇಡಮ್
ಹೇಗೆ ನಡೆದಿದೆಯಂತೆ ಈ ಒಂದು ಪ್ರಕರಣ, ಏನ್ ಹೇಳ್ತೀರಿ?
ಮೇಡಮ್ ಮಾಡಿದ್ರು. ಅದು ಈಗ ಏನಾಗಿದೆ, ಅವರು ಓನ್ ಫಾರಮ್ ಹೌಸ್ ಅಂತ ಹೇಳಿ ಬೋರ್ಡ್ ಹಾಕ ಅದ್ರಲ್ಲಿ ಮಾಡಿರ್ತಕ್ಕಂಥ ಸೈಟ್ಗಳಿಗೆ ಅವ್ರದ್ದೇ ಬೇರೆ ಲೇಔಟಲ್ಲಿ ಸೈಟ್ ಕೊಟ್ಟಿದ್ದಾರೆ. ಈಗ
ಹ್ಮ್ ಹ್ಮ್ ಹ್ಮ್
ಅವ್ರದ್ದೇ ಲೇಔಟಲ್ಲಿ ಬೇರೆ ಇನ್ನೊಂದು B M R D layout ಇದೆ ಅವ್ರದ್ದೇ ಓನರ್ದು.
ಹ್ಮ್
ಅವ್ರೇನು ಮಾಡಿದ್ದಾರೆ, ಬೇರೆ ಲೇಔಟಲ್ಲಿ ಅಲ್ಲಿ ಮಾರಿರ್ತಕ್ಕಂಥ ಜನಕ್ಕೆ ಸೈಟು ಕೊಟ್ಟಿದ್ದಾರೆ. ಈಗ ನಾವು ಇದೆಲ್ಲ ಹೋಗಿ ಕಂಪ್ಲೇಂಟ್ ಎಲ್ಲ ಮಾಡಾದ್ಮೇಲೆ ಸೈಟ್ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಈಗ ಸರ್ಕಾರಿ ಜಾಗ ಅಂದರೆ ಅದು ಸರ್ವೆ ನಂಬರ್ ನಲವತ್ತೆಂಟು.
ಓಕೆ. ಹಾಂ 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 ಹ್ಮ್
ಆ ನಲವತ್ತೆಂಟರಲ್ಲಿ ಏನಾಯಿತು, ಇವ್ರಿಗೆ ಗ್ರಾಂಟ್ ಆಗಿದ್ದು, ಗ್ರಾಂಟ್ ಆಗಿದ್ದ ಕಡೆಯಿಂದ ಪರ್ಚೇಸ್ ಮಾಡಿದ್ರು ಇವರು, ಅದ್ರಲ್ಲಿ ಮಾಡಿದ್ರು.
ಹ್ಮ್
ಈಗ ಏನಾಯಿತು, ನಾನು ಜಿಗಣಿ ಪೊಲೀಸ್ ಸ್ಟೇಷನಲ್ಲೆಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಾದ್ಮೇಲೆ ಈಗ ಅವರು ಅದನ್ನು ಗೋಮಾಳ ಸರ್ಕಾರಿ ಜಾಗ ಅಲ್ಲ ಅದು, ನಾನು ಗ್ರಾಂಟ್ ಆಗಿರೋರ ಹತ್ರ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಈಗ ಅವರು ಫಾರಮ್ ಹೌಸ್ಗೆ ಬೋರ್ಡ್ ಹಾಕೊಂಡಿದ್ದಾರೆ ಮೇಡಮ್ ಆ ಜಾಗದಲ್ಲಿ.
ಹ್ಮ್ ಹ್ಮ್
ಅದನ್ನೆಲ್ಲ ಡೆಮೊಲೇಷನ್ ಮಾಡಿ ಫಾರಮ್ ಹೌಸ್ ಮಾಡಿದ್ದಾರೆ.
ಓಕೆ. ಹಾಂ
ಈಗ ಅಲ್ಲಿ ತಗೊಂಡಿರ್ತಕ್ಕಂಥ ಜನಕ್ಕೆ ಬೇರೆ ಸೈಟ್ ಕೊಟ್ಟಿದ್ದಾರೆ. ಈಗ
ಹ್ಮ್ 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 ಹ್ಮ್
ಬಿ ಎಮ್ ಆರ್ ಡಿ ಲೇಔಟಲ್ಲಿ ಸೈಟ್ ಕೊಟ್ಟಿದ್ದಾರೆ ಈಗ ಅವ್ರಿಗೆ.
ಓಕೆ ಓಕೆ ಅಲ್ಲ, ಈಗ ಹಾಗಾದ್ರೆ ಯಾರೆಲ್ಲ ನಿವೇಶನ ಕೊಂಡ್ಕೊಂಡಿದ್ರಲ್ಲ ಅವ್ರು ಎಲ್ರಿಗೂ ಕೂಡ ಸೈಟ್ ಕೊಟ್ಟಿದ್ದಾರಾ ಬೇರೆ?
ಅವ್ರಿಗೆ ಸೈಟ್ ಕೊಟ್ಟಿದ್ದಾರೆ. ಇಲ್ಲ, ಅಲ್ಲಿ ಬೇರೆ ಹತ್ತು ಜನ ಮಾತ್ರ ಕೊಂಡ್ಕೊಂಡಿದ್ರು.
ಹಾಂ
ಹತ್ತು ಜನಕ್ಕೂ ಈಗ ಬೇರೆ ಈಗ ನಾಲ್ಕು ಜನಕ್ಕೆ ರಿಜಿಸ್ಟರ್ ಆಗಿದೆ, ಇನ್ನೂ ನಾಲ್ಕು ಜನಕ್ಕೆ ಏನೋ ರಿಜಿಸ್ಟ್ರೇಷನ್ ಆಗುತ್ತೆ ಅಂತ ಹೇಳಿದ್ರು, ಗೊತ್ತಾಗ್ಲಿಲ್ಲ ಕರೆಕ್ಟಾಗಿ ಅದು.
ಹ್ಮ್ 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 ಹ್ಮ್
ಬೇರೆ ಬಿ ಎಮ್ ಆರ್ ಡಿನಲ್ಲಿ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಆ ನಿವೇಶನ ಎಲ್ಲ ಈಗ ಡೆಮೊಲೇಷನ್ ಮಾಡಿ ಏನೋ ಫಾರಮ್ ಹೌಸ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ ಆ ಜಾಗನ ಈಗ.
ಹ್ಮ್ ಓಕೆ. ಸೊ ಹಾಗಾದ್ರೆ ಈ ಪ್ರಕರಣ ಎಲ್ಲ ವಾಪಸ್ ತಗೊಳ್ತಾರೆ ಇವರೆಲ್ಲ?
ಆ ಥರ ಆಗಿದೆ. ಹೌದು, ಈಗ ಸೈಟ್ ತೊಗೊಂಡಿರೋರಿಗೆ ಬೇರೆ ಸೈಟ್ ಕೊಡ್ತಾ ಇದ್ದಾರಲ್ಲ, ಅದರಿಂದ ಅವ್ರೇನು ಮಾಡಿದ್ದಾರೆ, ಆ ಸೈಟು ಇದು ಮಾಡಿ ಬೇರೆ ಸೈಟ್ ತೊಗೊಂಡು ಅವ್ರ ಆ ಜಾಗನ ಫಾರಮ್ ಹೌಸ್ ಮಾಡ್ಕೊಳ್ತಾ ಇದ್ದಾರೆ ಈಗ.
ಹ್ಮ್ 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 ಓಕೆ ಓಕೆ ಹಂಗಾರೆ ಇದನ್ನ ಇಷ್ಟೆಲ್ಲ ಪ್ರಕರಣ ಬಹಿರಂಗ ಆಗೋದೇ ಇಲ್ಲ.
ಆ ಥರ ಆಗಿದೆ ಮೇಡಮ್.
ಹಾಗಾದ್ರೆ ಯಾವ ಅಧಿಕಾರಿಗಳು ಕೂಡ ಇದರಲ್ಲಿ ಬಹಿರಂಗ ಆಗಲ್ಲ, ಹೊರಗಡೆ ಬರಲ್ಲ, ಇದು ಯಾವುದು ಪ್ರಕರಣನೇ ಹೊರಗೆ ಬರಲ್ಲ ಅಂತ ಅನ್ಸುತ್ತೆ ಇನ್ಮೇಲೆ.
ಹೌದು ಮೇಡಮ್, ಹೌದು ಹೌದು. ಅದು ಏನಾಗೋಗಿತ್ತು, ಸರ್ಕಾರಿ ಜಾಗ ಅಂತೇಳಿ ಆದಮೇಲೆ ನಾನೆಲ್ಲ ಅದನ್ನೆಲ್ಲ ಪ್ರೊಸೆಸ್ ಮಾಡಾದ್ಮೇಲೆ ಅವ್ರೇನು ಮಾಡಿದ್ರು, ಎಚ್ಚೆತ್ಕೊಂಡು ಈಗ ಅವ್ರಿಗೆ ಬೇರೆಯವ್ರಿಗೆ ಸೈಟ್ ಕೊಟ್ಟು ಅದನ್ನು ಫಾರಮ್ ಹೌಸ್ ಮಾಡ್ಕೊಂಡಿದ್ದಾರೆ ಈಗ.
ಹ್ಮ್ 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 ಓಕೆ. ಅಲ್ಲ, ಈಗ ಹಾಗಾದ್ರೆ ಈ ಪ್ರಕರಣ ದಾಖಲಿಸಿದಾರಲ್ಲ, ಇದು ಇದೆಲ್ಲವನ್ನು ಕೂಡ ಹಿಂಗೆ ಬಿಟ್ಬಿಡ್ತಾರಾ?
ಸರಿ,
ಯಾವುದು ಎನ್ಕ್ವೈರಿ ಮಾಡೋದಿಲ್ಲ, ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಅಂತ ಹೇಳಲಾಗತ್ತೆ. ಸೊ ಅವ್ರ ಮೇಲೂ ಏನು ಕ್ರಮ ತಗೋ ತಗೊಳ್ಳಲ್ಲ ಅಂತ ಅನ್ಸುತ್ತಾ ನಿಮಗೆ?
ಹೌದು ಮೇಡಮ್, ಹೌದು ಹೌದು ಮೇಡಮ್, ಅವ್ರ ಮೇಲೆಲ್ಲ ಈಗ ಕಂಪ್ಲೇಂಟ್ ಆಗಿದೆ ಮೇಡಮ್, ಎಫ್ ಐ ಆರ್ ಆಗಿದೆ. ಇನ್ನು ಅದು ನೋಡ್ಬೇಕು ಮೇಡಮ್ ಏನಾಗುತ್ತೆ ಅಂತ, ಅದು ಕನ್ಫರ್ಮ್ ಗೊತ್ತಿಲ್ಲ ಅದು.
ಓಕೆ ಓಕೆ ಧನ್ಯವಾದ ಚಂದ್ರಶೇಖರ್ ಅವರೇ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ.
Okay madam, okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.